ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಹಾಸನ ಇವರ ವತಿಯಿಂದ ಪೋಸ್ಕೋ ಕಾಯ್ದೆ ಮಾನಸಿಕ ಆರೋಗ್ಯ ಜಾಗೃತಿ ಮತ್ತು ಕನ್ನಡದ ಮಹತ್ವ ಕಾರ್ಯಕ್ರಮವನ್ನು ಪಟ್ಟಣದ ಪೂರ್ಣ ಪ್ರಜ್ಞಾ ವಿದ್ಯಾ ಕೇಂದ್ರದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ಹಾಸನ ಜಿಲ್ಲಾ ಉಪಾಧ್ಯಕ್ಷ ವರುಣ್ ಎಂ ತಾರಾನಾಥ್ ಮಾತನಾಡಿ, ಪೋಸ್ಕೋ ಕಾಯ್ದೆ ಮಕ್ಕಳು ಯಾವುದೇ ಶೋಷಣೆಗೆ ಒಳಗಾದಾಗ ಅವರ ಪರ ನಿಂತು ಅವರಿಗೆ ಆತ್ಮಸ್ಥೈರ್ಯ ನೀಡಬೇಕು. ಮಕ್ಕಳು ತಮ್ಮ ಗೆಳೆತನ, ಶಿಕ್ಷಕರು, ಪೋಷಕರು ಮತ್ತು ಸಮಾಜದ ಹಿರಿಯರ ಮೇಲೆ ನಂಬಿಕೆ ಇಟ್ಟು ತಮ್ಮ ಸಮಸ್ಯೆಗಳನ್ನು ಹೇಳಬಹುದಾದ ವಾತಾವರಣ ನಿರ್ಮಾಣಗೊಳ್ಳಬೇಕು. ಇದಕ್ಕೆ ಕಾನೂನು ಒಂದೇ ಸಾಕಾಗುವುದಿಲ್ಲ. ಮಕ್ಕಳ ಮನಸ್ಸು ತುಂಬಾ ಸೂಕ್ಷ್ಮ. ಓದು ಒತ್ತಡ, ಕುಟುಂಬದ ಸಮಸ್ಯೆಗಳು, ಸಾಮಾಜಿಕ ಮಾಧ್ಯಮ ಒತ್ತಡ ಇವು ಮಕ್ಕಳ ಮನಸ್ಸಿನ ಮೇಲಿನ ಪ್ರಭಾವ ಹೆಚ್ಚಿಸುತ್ತಿವೆ. ಅವರ ಮಾತು ಕೇಳಲು, ಭಯಗಳು ಅರ್ಥ ಮಾಡಿಕೊಳ್ಳಲು ಮತ್ತು ಭರವಸೆ ನೀಡಲು ನಾವು ಸದಾ ಸಿದ್ಧರಿರಬೇಕು. ಮಾನಸಿಕವಾಗಿ ಬಲಿಷ್ಠ ಮಕ್ಕಳೇ ನಾಳೆಯ ಬಲವಾದ ಸಮಾಜವನ್ನು ನಿರ್ಮಿಸುತ್ತಾರೆ. ಹಾಗೆಯೇ ಕನ್ನಡ ನಮ್ಮೊಂದಿಗೆ ಹುಟ್ಟಿಕೊಂಡಿರುವ ಗುರುತು. ಕನ್ನಡದಿಂದ ದೂರವಾದಾಗ ನಮ್ಮ ಮೂಲಗಳೇ ಕಳಚುತ್ತವೆ. ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಆಡಳಿತದಲ್ಲಿ ಮತ್ತು ದಿನನಿತ್ಯದ ಬದುಕಿನಲ್ಲಿ ಕನ್ನಡ ಬಳಕೆ ಹೆಚ್ಚಾದಾಗ ಮಾತ್ರ ಕನ್ನಡದ ನಿಜವಾದ ಅಸ್ತಿತ್ವ ಉಳಿಯುತ್ತದೆ ಎಂದರು. ನಂತರ ಮಾತನಾಡಿದ P S I S G Patil, Belur police ಠಾಣೆ ಕಳೆದ ನಾಲ್ಕು ವರ್ಷಗಳಿಂದ ಮೂವತ್ತೈದು ಪೋಸ್ಕೋ ಪ್ರಕರಣಗಳಾಗಿದೆ. ಅಷ್ಟು ಜನ ಆರೋಪಿಗಳು ಜೈಲಿಗೆ ಹೋಗಿದ್ದಾರೆ. ಪೋಸ್ಕೋ ಕಾಯ್ದೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ ಎಂದರೆ ಮಕ್ಕಳ ಪಕ್ಷದ ಅವರ ಬೆಳವಣಿಗೆ ಬಗ್ಗೆ ಅತ್ಯಂತ ಕಠಿಣ ಕಾಯ್ದೆಯನ್ನು ತಂದಿದೆ. ಪೋಸ್ಕೋ ಕಾಯ್ದೆ ಕೇವಲ ಕಾನೂನು ಅಲ್ಲ, ಇದು ಮಕ್ಕಳ ಭವಿಷ್ಯವನ್ನು ರಕ್ಷಿಸುವ ಗಟ್ಟಿಯಾದ ಗುರಿ ಹೊಂದಿದ ಕವಚ. ನಮ್ಮ ಠಾಣಾ ಮಟ್ಟದಲ್ಲೂ ಮಕ್ಕಳ ಮೇಲಿನ ಯಾವುದೇ ರೀತಿಯ ದೌರ್ಜನ್ಯ, ಶೂನ್ಯ ಸಹನೆ ನೀತಿ ಅನುಸರಿಸಲಾಗುತ್ತಿದೆ. ಯಾರೇ ತಪ್ಪಿತಸ್ಥರಾಗಿದ್ದರೂ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದು ಕಾನೂನಿನ ಕರ್ತವ್ಯ ಮಾತ್ರವಲ್ಲ, ಮಾನವೀಯ ಜವಾಬ್ದಾರಿಯೂ ಹೌದು ಎಂದು ಹೇಳಿದರು. ಕರವೇ ಗೌರವ ಅಧ್ಯಕ್ಷ ಮಾಳಗೆರೆ ತಾರನಾಥ್ ಮಾತನಾಡಿ, ಮಕ್ಕಳ ಸುರಕ್ಷತೆ, ಅವರ ಹಕ್ಕುಗಳು ಮತ್ತು ಮಾನಸಿಕ ಆರೋಗ್ಯ ಇವೆಲ್ಲ ನಮ್ಮ ಸಮಾಜದ ಅತ್ಯಂತ ಪ್ರಮುಖ ಜವಾಬ್ದಾರಿಗಳು. ನಾವು ಈ ವಿಷಯಗಳನ್ನು ಕೇವಲ ಕಾರ್ಯಕ್ರಮಗಳಲ್ಲ, ಪ್ರತಿದಿನದ ಬದುಕಿನ ಭಾಗವಾಗಿ ನೋಡಬೇಕಿದೆ. ಮಕ್ಕಳಿಗೆ ಭಯರಹಿತ ವಾತಾವರಣ ಒದಗಿಸಬೇಕಾದುದು ಪೋಷಕರಿಂದ ಹಿಡಿದು ಸಮಾಜದ ಪ್ರತಿಯೊಬ್ಬರ ಕರ್ತವ್ಯ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಶಾಂತಕುಮಾರ್, ಕರವೇ ಪ್ರಧಾನ ಕಾರ್ಯದರ್ಶಿ ಖಾದರ್, ಪೂರ್ಣ ಪ್ರಜ್ಞಾ ವಿದ್ಯಾಕೇಂದ್ರ ಪ್ರಾಂಶುಪಾಲ ಪ್ರಶಾಂತ್ ಕುಮಾರ್, ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಧರಣೇಶ್, ಪುರಸಭೆ ಸದಸ್ಯ ಬಿಎಂ ಗಿರೀಶ್ ಹಾಗೂ ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಹಾಜರಿದ್ದರು.
ಅನ್ನೋದು ಬಹಳ ಪ್ರಮುಖವಾಗಿ ನಾನು ನೋಡಿದ ಒಂದು ಅನುಭವದ ಪ್ರಕಾರದಲ್ಲಿ ಇವತ್ತು ಆ, ನಾವೇನು ಹೈಸ್ಕೂಲ್ನಲ್ಲಿ ಇವತ್ತು ಎಲ್ಲ ಅನ್ಕೊಳ್ತೀವಿ ನಾವು, ಮಕ್ಕಳು ಏನು ಗೊತ್ತಾಗಲ್ಲ, ಏನು ತಿಳುವಳಿಕೆ ಇಲ್ಲ, ಮುಗ್ಧರು ಅಂತೇಳಿ. ಅದು ನಮ್ಮ ದಡ್ಡತನ. ಸಮಾಜದಲ್ಲೆಲ್ಲ ಅಷ್ಟೇನೆ, ಏ ಮಕ್ಕಳು ಕೂಡ ಏನು ಗೊತ್ತಾಗಲ್ಲ ಅಂತ. ಆದ್ರೆ ಪ್ರಮುಖವಾಗಿ ವಿಚಾರಗಳು ಅಡಗಿರೋದೇ ನಿಮ್ಮ ಹತ್ರ ಈ ವಯಸ್ಸಿನಲ್ಲಿ. ನಾನಾದ್ರೂ ಕೂಡ ಅಷ್ಟೇ, ನಾನೊಂದು ಹೈಸ್ಕೂಲ್ ಲೆವೆಲಲ್ಲಿ ಅನುಭವಿಸ್ತಕ್ಕಂಥ ಒಂದು ಇದೇ ಇದೆಯಲ್ಲ.
ಆಗಲಿ ಪೋಕ್ಸೋ ಕಾಯ್ದೆಗೆ ಹೆಣ್ಣು ಮಕ್ಕಳೇ ಪ್ರತಿ ಸ್ವತಃ ಪ್ರತಿಭಟಿಸಿ ಅದನ್ನು ತನ್ನ ಪೋಷಕರಿಗೆ ಸಂಬಂಧಪಟ್ಟವರು ತಿಳಿಸಿ ಆ ಕಾಯ್ದೆ ಬಗ್ಗೆ ಅರಿವು ಮೂಡಿಸಿದಾಗ ಮಾತ್ರ ಆ ಕೇಸ್ಗಳು ಹೆಚ್ಚಾದಾಗ ಅದರ ಭಯದಿಂದ ಈ ಪೋಕ್ಸೋ ಕಾಯ್ದೆಗಳು ಕೇಸ್ಗಳು ತಡೀಲಿಕ್ಕೆ ಸಾಧ್ಯ ಆಗುತ್ತೆ. ಅಥವಾ ಸಹಿಸ್ಕೊಂಡು ನಾಳೆ ನಮಗೆ ಗೌರವ ಹಾಳಾಗತ್ತೆ, ಮರ್ಯಾದೆ ಆಗತ್ತೆ, ಹಾಳಾಗತ್ತೆ, ಯಾರಿಗೂ ಹೇಳೋದ್ ಬೇಡ ಅಂತ ಹೇಳಿದ್ರೆ ಮಕ್ಕಳ ಮೇಲೆ ನಿರಂತರವಾದ ಕೂಡ ನಿರಂತರವಾಗಿ ನಡೆಯುತ್ತೆ. ಅದನ್ನು ತಡೆಯಬೇಕು ಅಂದ್ರೆ ಪ್ರತಿಭಟಿಸುವಂಥ ಶಕ್ತಿಯನ್ನ ಪೋಷಕರು, ತಂದೆ ತಾಯಿ ಆದವರು ಧೈರ್ಯವಾಗಿ ಅದನ್ನು ಎದುರಿಸುವಂಥ ಶಕ್ತಿನ ಬೆಳೆಸ್ಕೋಬೇಕು ಅಂತ ನಾನು ಮನವಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಇವುಗಳಲ್ಲಿ ರೈಟ್ ಟು ಪ್ರೊಟೆಕ್ಷನ್ ಅಂತ ಬಂದಾಗ ನಾವು ಮಕ್ಕಳಿಗೆ ಯಾವ ರೀತಿಯಾಗಿ ರಕ್ಷಣೆಯನ್ನು ಒದಗಿಸ್ತಾ ಇದೀವಿ ನಮ್ಮ ಸಾಮಾಜಿಕ ಆ, ದಿನಗಳಲ್ಲಿ ಅಂತಂದ್ರೆ, ಈಗ ತಾನೇ ಮಾತಾಡಿದ ಸಾಮಾಜಿಕ ಆರೋಗ್ಯ ಕೂಡ ನಮಗೆ ಅತ್ಯಂತ ಪ್ರಮುಖವಾದದ್ದು ಅಂತ ಹೇಳಿ. ನಾವು ಸುತ್ತಮುತ್ತಲ ನಾವೆಷ್ಟೇ ದಷ್ಟಪುಷ್ಟವಾಗಿ ಒಳ್ಳೆಯ ಆಹಾರ, ಒಳ್ಳೆಯ ನಿದ್ರೆ ಎಲ್ಲವನ್ನ ಪಡ್ಕೊಂಡಿರ್ತೀವಿ. ಬಟ್ ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ವಾತಾವರಣ ನಮಗೆ ಬೆಳಿಲಿಕ್ಕೆ ಅವಕಾಶ ಕೊಡಲಿಲ್ಲ. ದೌರ್ಜನ್ಯ ರೀತಿ ಅಂತ ಅಥವಾ ಕೊಲೆ ಸುಲಿಗೆಗಳಂತ ಘಟನೆಗಳು ನಮ್ಮ ಸುತ್ತಮುತ್ತಲು ನಡೆದು ಅಂತಂದ್ರೆ ಅದು ಮಕ್ಕಳ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತದೆ ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಈ ಯೋಜನೆಗಳನ್ನ ಮತ್ತು ವಿವಿಧ ದೇಶಗಳ.
Ganesh, TV forty six news Kannada, Belur.
You are watching T V forty-six News Kannada.